ಇವತ್ತು ಈ ವಿಡಿಯೋದಲ್ಲಿ ನಾವು ಎದ್ರ ಬಗ್ಗೆ ತಿಳ್ಕೊತೀವಿ ಅಂದರೆ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನಕ್ಕೆ ಕೆಲವೊಂದು ಕಂತುಗಳ ಅಮೌಂಟ್ ಬರೋದು ಬಾಕಿ ಇದೆ. ನಿಮ್ಗೆ ಅಮೌಂಟ್ ಬಂದದ್ದು ಯಾವಾಗ ಗೊತ್ತಾಗ್ತದೆ ಅಂದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದು ಬಿದ್ದ ಮ್ಯಾಗ ನಿಮ್ಗೆ ಮೆಸೇಜ್ ಬರ್ತದೆ. ಆ ನಂತರ ನಿಮ್ಗೆ gruhalakshmi ಹಣ ಬಂದದ ಅಂತ ನಿಮ್ಗೆ ಅರ್ಥ ಆಗ್ತಾಯಿದೆ. ಆದರೆ ನೀವು ನಾ ಹೇಳೋ ರೀತಿ ಏನಾದರೂ ಮಾಡಿದರೆ ನೀವು ನಿಮ್ಗೆ ಯಾವ ತಿಂಗಳದ್ದು ಬಾಕಿ ಇದೆ ಮತ್ತು ಯಾಕೆ ಬಾಕಿ ಇದೆ, ನಿಮ್ಗೆ ಯಾಕೆ ಬಂದಿಲ್ಲ, ಏನು ಪ್ರಾಬ್ಲಮ್ಮು ಎಲ್ಲವೂ ತಿಳಿಯಬೋದು. ಆದ್ದರಿಂದ ಯಾವ ರೀತಿಯಾಗಿ ಚೆಕ್ ಮಾಡಿಕೊಳ್ಬೇಕು ಮತ್ತು ಆ ಸಮಸ್ಯೆಯನ್ನು ಕೂಡ ಯಾವ ರೀತಿಯಾಗಿ ಬಗೆಹರಿಸಿಕೊಳ್ಳಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಈಗ ಮೊದಲದಾಗಿ ಹೇಳ್ತಿದ್ನಿ, ಯಾರೆಲ್ಲ ವೀಡಿಯೋವನ್ನು ಕೊನೆ ತನಕ ನೋಡ್ತಾರೆ ಅವ್ರಿಗೊಂದೇ ಈ ಪ್ರೊಸೆಸ್ ಅರ್ಥ ಆಗ್ತದೆ. ಆದ್ದರಿಂದ ವೀಡಿಯೋವನ್ನು ಕೊನೆ ತನಕ ನೋಡಿ. ಈಗ ಬನ್ನಿ ಸ್ನೇಹಿತರೆ, ಯಾವುದಾದ್ರೂ ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ನಾನು ಕ್ರೋಮ್ ಬ್ರೌಸರ್ ಓಪನ್ ಮಾಡಿದ್ದೇನೆ. ಇಲ್ಲಿ ಏನು ಸರ್ಚ್ ಮಾಡ್ಬೇಕಂದ್ರೆ ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡ್ಬೇಕು ನೀವು. ಏನು ಇಲ್ಲಿ ನೋಡಿರಿ, ನಾವು ಸರ್ಚ್ ಮಾಡ್ತೀನಿ ಈಗ ಒಂದು ನಿಮಿಷ. ಮಾಹಿತಿ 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 ಕಣಜ ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡ್ಬೇಕು ನೀವು. ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡಿದ ನಂತರ ಇಲ್ಲಿ ಮೊದಲದಾಗಿ ಕಾಣ್ತಾ ಇದೆಯಲ್ಲ ಮಾಹಿತಿ ಕಣಜ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಯಾವ ರೀತಿ ಇಂಟರ್ಫೇಸ್ ಬರ್ತದೆ ಅಂದರೆ, ಒಂದು ನಿಮಿಷ ನಾವು ಹೇಳ್ತೀನಿ. ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಈ ರೀತಿಯಾಗಿ ಬಂದಾಗ ನೀವು ಸ್ಕ್ರೋಲ್ ಮಾಡ್ಬೇಕು. ಅಂದರೆ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂತ ಇರ್ತದೆ, ಅದನ್ನು ಸರ್ಚ್ ಮಾಡಬೇಕು. ಈ ರೀತಿ ನಾವು ಸರ್ಚ್ ಮಾಡ್ಕೊಂತ ಹೋಗೋಣ. ಇಲ್ಲಿದೆ ಸರ್ಚ್ ಮಾಡೋಣ. ಸ್ವಲ್ಪ ಕೆಳಗಡೆ ಇರ್ತದೆ, ಅದನ್ನು ನಾವು ಕರೆಕ್ಟಾಗಿ ಫೈಂಡ್ ಔಟ್ ಮಾಡ್ಬೇಕು ಎಲ್ಲದಂತ. ಕೆಲವೊಬ್ಬರು ಮೇಲ್ಗಡೆ ಒಂದು ನಾಲ್ಕೈದು ನೋಡಿದ್ರೆ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿರಿ, ನಾವು ಕೂಡ ಇಲ್ಲಿ ಲೈವ್ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆಯಲ್ಲ, ಇದ್ರ ಮ್ಯಾಲೆ ಕ್ಲಿಕ್ ಮಾಡಬೇಕು. ಇದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ರೆ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ಅಂದರೆ, ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದ ನಂತರ ಇನ್ನೊಂದು ಸಲ ಕ್ಲಿಕ್ ಮಾಡೋಣ. ಹಾಂ, ಈಗ ಬಂತು ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಮೊದಲನೇದಾಗಿ ಕಾಣ್ತಾ ಇದೆಯಲ್ಲ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕ್ಲಿಕ್ ಮಾಡಿದ ನಂತರ gruhalakshmi ಅಂತ ಕಾಣ್ತಾ ಇದೆ. gruhalakshmi ಅಂತ ಕಾಣಿದ ನಂತರ ಅದನ್ನು ಕ್ಲಿಕ್ ಮಾಡ್ಬೇಕು ನಾವು. gruhalakshmi ಅಪ್ಲಿ ಅಪ್ಲಿಕೇಶನ್ ಸ್ಥಿತಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡೋಣ. gruhalakshmi ಅಪ್ಲಿಕೇಶನ್ ಸ್ಥಿತಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ಒಂದು ನಿಮಿಷ, ಸರ್ವರ್ ಸ್ವಲ್ಪ ಸ್ಲೋ ಇರೋದ್ರಿಂದ ಬೇಗ ಬೇಗ ಓಪನ್ ಆಗ್ತಾ ಇಲ್ಲ. ಆ ರೀ ಓಪನ್ ಆದ ನಂತರ ಈ ರೀತಿ ತೋರಿಸ್ತಾ ಇದೆ. ಏನಂದರೆ ರೇಷನ್ ಕಾರ್ಡ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕು. ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ, ನೋಡ್ಬೋದು. ನಾನೀಗ ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿದೆ. ಎಂಟ್ರಿ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಬೇಕು ನೀವು. ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ಸಬ್ಮಿಟ್, ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ಒಂದು ನಿಮಿಷ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ, ಲೋಡ್ ಆಗ್ತಾಯಿದೆ. ಕ್ಲಿಕ್ ಮಾಡಿದೆ. ಇಲ್ಲಿ ನೋಡ್ಬೋದು ನೀವು, ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ತೋರಿಸ್ತಾ ಇದೆ. ಅಪ್ಲಿಕೆ ಅಪ್ಲಿಕೇಶನ್ ಡೇಟು, ಸ್ಟೇಟಸ್, ಅಮೌಂಟದು ಕೂಡ ನೀವು ನೋಡ್ಬೋದು.
ನಾವು ಯಾವಾಗ ಅಪ್ಲಿಕೇಶನ್ ಸಲ್ಲಿಸಿದ್ವಿ ಅಂದರೆ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಪ್ಲಿಕೇಶನ್ ಸಲ್ಲಿಸಿದ್ವಿ. ಅಪ್ರೂವ್ಡ್ ಕೂಡ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಪೇಮೆಂಟ್ ಡೀಟೇಲ್ಸ್ ಏನಾದರೂ ಬೇಕಾದರೆ ಇಲ್ಲಿ ಡೀಟೇಲ್ಸ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಬೇಕು ನೀವು. ಇಲ್ಲಿ ನಾ ಈಗ ಪೇಮೆಂಟ್ ಡೀಟೇಲ್ಸ್ ಬೇಕಾಗಿದೆ ನಮ್ಗೆ, ಅದು ಅದಕ್ಕಾಗಿ ಪೇಮೆಂಟ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈಗ ಕ್ಲಿಕ್ ಮಾಡಿದೆ ಇಲ್ಲಿ ನೋಡ್ಬೋದು ಪೇಮೆಂಟ್ ಡೀಟೇಲ್ಸ್ ಕೂಡ ಬರ್ತಾ ಇದೆ. ಪೇಮೆಂಟ್ ಡೀಟೇಲ್ಸ್ ಏನಂದರೆ ಮೂರು ತಿಂಗಳದು ಪೇಮೆಂಟ್ ಡೀಟೇಲ್ ತೋರಿಸ್ತಾ ಇದೆ ಇಲ್ಲಿ. ಆಗಸ್ಟ್, ಅಕ್ಟೋಬರ್, ಸೆಪ್ಟೆಂಬರ್ ಸೆಪ್ಟೆಂಬರ್ ಮೂರು ತಿಂಗಳದ್ದು ಎರಡು ಎರಡು ಸಾವಿರ ರೂಪಾಯಿ ಸರ್ಕಾರ ರಿಲೀಸ್ ಮಾಡಿದೆ. ಅದು ಯಾವ ಡೇಟ್ಗೆ ಅಂದರೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು ಡೇಟು, ಮತ್ತು ಇಪ್ಪತ್ತೊಂಬತ್ತು ಹನ್ನೊಂದು ಇದೊಂದು ಡೇಟಿಗೆ ರಿಲೀಸ್ ಮಾಡಿದೆ, ಮತ್ತು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಕೂಡ ಈ ಮೂರು ಡೇಟಿಗೆ ಅಮೌಂಟನ್ನು ರಿಲೀಸ್ ಮಾಡಿದೆ. ಈ ರೀತಿಯಾಗಿ ನೀವು ಕೂಡ ನಿಮ್ಗೆ ಎಷ್ಟನೇ ಕಂತಿನ ಹಣ ಬಂದಿದೆ, ಎಷ್ಟನೇ ಕಂತಿನ ಬಾಕಿ ಇದೆ, ಈ ರೀತಿಯಾಗಿ ನೀವು ಕಂಪ್ಲೀಟಾಗಿ ಚೆಕ್ ಮಾಡಿಕೊಳ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಯಾರಿಗೆಲ್ಲ ಇನ್ನೂ ಕೂಡ gruhalakshmi ಹಣ ಬಂದಿರೋದಿಲ್ಲ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಸಹ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗ್ತದೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.